ರಾಜ್ಯದ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಒಂದಾದ ಗುಲ್ಬರ್ಗಾ ವಿಶ್ವವಿದ್ಯಾಲಯವು ಇಂದು ಬಿಎಡ್ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಕಳೆದ ಒಂದು ವರ್ಷದಿಂದ ಎರಡನೇ ಮತ್ತು ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಫಲಿತಾಂಶ ನೀಡದೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟವಾಡುತ್ತಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಹಲವಾರು ಬಾರಿ ಕುಲಪತಿಗಳಿಗೆ ಫಲಿತಾಂಶ ಬಿಡುಗಡೆ ಮಾಡಲು ಮನವಿ ಮಾಡಿದರೂ ಸಹ ನೆಪ ಹೇಳಿ ಕಾಲಹರಣ ಮಾಡಿದ್ದಾರೆ. ಅಲ್ಲದೆ ಈಗಾಗಲೇ ಮೂರರಿಂದ ನಾಲ್ಕು ಬಾರಿ ಕುಲಪತಿಗಳು ಬದಲಾವಣೆಯಾಗಿದ್ದು ಎಲ್ಲರಿಗೂ ಸಹ ಮನವಿ ಸಹ ಸಲ್ಲಿಸಿದ್ದೇವೆ. ಆದರೆ ಯಾರೂ ಸಹ ನಮ್ಮ ಕಷ್ಟ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನಮ್ಮ ತಂದೆ ತಾಯಿಗಳು ಮನೆಯಲ್ಲಿ ದಿನಗೂಲಿ ಮಾಡಿ ನಮ್ಮ ನಮ್ಮನ್ನು ಡಿಗ್ರಿ ಕಲಿಯೋದಕ್ಕೆ ಕಳಿಸಿದ್ದಾರೆ. ಮುಂದಿನ ತಿಂಗಳು ಟಿಇಟಿ ಪರೀಕ್ಷೆಗಳು ಇದ್ದು ಇಲ್ಲಿಯವರೆಗೂ ಯಾವುದೇ ರೀತಿಯ ಫಲಿತಾಂಶ ನೀಡಿಲ್ಲ. ಈ ವಿಳಂಬ ನೀತಿಯಿಂದ ನಮ್ಮ ಒಂದು ವರ್ಷದ ವ್ಯಾಸಂಗ ಹಾಳು ಆಗಿದ್ದು ಆದಷ್ಟು ಬೇಗ ಪರೀಕ್ಷೆಯ ಫಲಿತಾಂಶ ನೀಡಬೇಕು ಎಂದು ಆಗ್ರಹಿಸಿ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಬೇಕೇ ಬೇಕು. ಬಿಎಡ್ ಫಲಿತಾಂಶವನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು, ಮಾಡಲೇಬೇಕು. ಗುಲ್ಬರ್ಗ ವಿಶ್ವವಿದ್ಯಾಲಯ ಮಾನ್ಯ ಕುಲಪತಿಗಳು ಬರಲೇಬೇಕು, ಬರಲೇಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಕೂಡಲೇ ಬರಲೇಬೇಕು, ಬರಲೇಬೇಕು.
ಅಂದ್ರೆ ಡಿಸೆಂಬರಲ್ಲಿ ನಾವು ಬಿ ಎಡ್ ಮುಗಿಸಿದ್ವಿ. ಯಾವ್ದಾದ್ರು ಸ್ಕೂಲಲ್ಲಿ ಹೋಗಿ ನಾವು ಈಗ ಅತಿಥಿ ಅತಿಥಿ ಶಿಕ್ಷಕರಾಗಿ ಹೋಗ್ಬೇಕು, ಹೋಗಿ ಸೇರ್ಬೇಕಾದ್ರೂ ಕೂಡ ನಮಗೆ ಬಿ ಎಡ್ ರಿಸಲ್ಟ್ ಕೇಳ್ತಾ ಇದ್ದಾರೆ. ಜೊತೆಗೆ ಮೊನ್ನೆ ಮೊನ್ನೆ ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ನೋಟಿಫಿಕೇಶನ್ ಅದು ಅಲ್ಲಿ ಅಲ್ಲಿ ಹಲವಾರು ಉದ್ಯೋಗಗಳಿಂದ ನಾವು ವಂಚಿತರಾದ್ವಿ. ಜೊತೆಗೆ ಈಗ ಮ- ಈಗ ಇನ್ನು ಮುಂದೆ ಕೂಡ ಸರ್ಕಾರದಿಂದ ಹಲವಾರು ನೇಮಕಾತಿಗಳು ಆಗ್ತಿದ್ದಾವೆ. ಆಲ್ರೆಡಿ ಇವಾಗ ಟಿ ಟಿ ಶಿಕ್ಷಕರ ನೇಮಕಾತಿಗೆ ಒಂದು ಎಲಿಜಿಬಿಲಿಟಿ ಟೆಸ್ಟ್ನ ಈಗ ಕಂಡಕ್ಟ್ ಮಾಡ್ತಿದ್ದಾರೆ. ಅದಕ್ಕೂ ಕೂಡ ನಾವು ವಂಚಿತರಾಗ್ತಿದ್ದೀವಿ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಎಕ್ಸಾಮ್ ಬರೆದ್ರು ಸಹಿತ ಇಲ್ಲಿವರೆಗೂ ಒಂದು ಹನ್ನೊಂದು ತಿಂಗಳಾಯ್ತು, ಯಾವುದೇ ಇವತ್ತು ಫಲಿತಾಂಶನೂ ಬಿಟ್ಟಿಲ್ಲ ಇವತ್ತು. ಸೊ ಫಲಿತಾಂಶ ಬಿಡ್ಬೇಕಂತೇಳಿ ಸುಮಾರು ಸಾರಿ ವಿದ್ಯಾರ್ಥಿ ವಿದ್ಯೆ ವಿಶ್ವವಿದ್ಯಾಲಯ ಎದುರುಗಡೆ ಪ್ರತಿಭಟನೆ ಮಾಡಿದ್ದೀವಿ, ಧರಣಿ ಕುಂತಿದ್ವಿ, ಮನವಿ ಪತ್ರಗಳನ್ನೆಲ್ಲ ಕೊಟ್ಟಿದ್ವಿ. ಆದರೆ ಅವರು ಬರೇ ಆಶ್ವಾಸನೆಗಳು ಕೊಟ್ಟಿದ್ದಾರೆ, ಬರೀ ಹದಿನೈದು ದಿನದಲ್ಲಿ ಬಿಡ್ತೀವಿ, ಒಂದು ತಿಂಗಳಲ್ಲಿ ಬಿಡ್ತೀವಿ ಅಂತೇಳಿ ಬರೇ ಈ ರೀತಿ ಆಶ್ವಾಸನೆಗಳು ಕೊಟ್ಕೊಂಡು ಇವತ್ತು ವಾಪಸ್ ಕಳಿಸಿದ್ದಾರೆ. ಆದರೆ ಇವತ್ತು ಟಿ ಇ ಟಿ ಮತ್ತು ಸಿ ಇ ಟಿ ನೋಟಿಫಿಕೇಶನ್ ಎಲ್ಲ ಬಿಡ್ತಾ ಇದ್ದಾರೆ ಇವತ್ತು. ಸೊ ಇದು ಹಾಕ್ಬೇಕಂದ್ರೆ ಇವತ್ತು ಬಿ ಎಡ್ ರಿಸಲ್ಟ್ ಕಂಪಲ್ಸರಿ ಕೇಳ್ತಾ ಇದ್ದಾರೆ.
ಆಯ್ತು, ನಿವೃತ್ತಿ ನ್ಯಾಯಮೂರ್ತಿ ಬೆಂಗಳೂರಿಂದ ಬಂದಿದ್ದಾರೆ. ಅವ್ರು ಬಂದು ಅವರು ತನಿಖೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆ ನೋಡ್ರಿ, ವಾರದ ಒಂದ್ಸಾರಿ ಬರ್ತಾರಂತ, ಬರ್ತಾರ ಹೋಗ್ತಾರ, ಬರ್ತಾರ ಹೋಗ್ತಾರ. ಮೊನ್ನೆ ಏನಾಯ್ತಪ್ಪ ಅಂತಂದ್ರೆ, ನಮ್ಮ ಸ್ನೇಹಿತರೆಲ್ಲರೂ ಸೇರ್ಕೊಂಡು ವಿಶ್ವವಿದ್ಯಾಲಯಕ್ಕೆ ಹೋದ್ವಿ. ಅವ್ರು ಸರ್ ಅವ್ರಿಗೆ ಭೇಟಿಯಾಗೋಣ ಅಂತೇಳಿ ಮೂರು ಮೂರು ತಾಸು ನಾವು ವೇಟ್ ಮಾಡಿದ್ವಿ. ಅವ್ರು ಮುಖಾಮುಖಿ ಭೇಟಿಯಾಗಲ್ಲಂತ. ನೀವು ನಿವೃತ್ತ ನ್ಯಾಯಮೂರ್ತಿ ಇದ್ದೀರಿ, ನಾವು ನಿಮ್ಮ ಕಾನೂನಿನ ಪ್ರಕಾರ ಪ್ರಕಾರ ನಿಮ್ಗೆ ಗೌರವ ಕೊಡ್ತೀವಿ. ಆದ್ರೆ ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ, ಹನ್ನೊಂದು ತಿಂಗಳೈತ್ರಿ ಸರ್ ಬಿಡಿ ಒಂದು ಬಿ ಎಡ್ ರಿಸಲ್ಟ್ ಬಿಡುಗಡೆ ಮಾಡ್ತಾ ಇಲ್ಲ. ಇನ್ನು ನೀವು ಹಿಂಗೆ ಹಿಂಗೆ ಓದ್ಕೋತ ಹೋದ್ರೆ ನಾಳೆ ನಮ್ಮ ಭವಿಷ್ಯ ಹೆಂಗೆ ಸರ್? ನಾಳೆ ನಾವು ಶಿಕ್ಷಕರಾಗೋದು ಹೆಂಗೆ ಸರ್? ಈಗ ಪೋಸ್ಟ್ ಕರಿತಿದ್ದೇನೆ ಅಂತ ಅಂದಿದ್ದಾರೆ, ಹದಿನೆಂಟು ಸಾವಿರ ಪೋಸ್ಟ್ ಕರಿತೇನೆ ಅಂತ ಅಂದಿದ್ದಾರೆ. Kalyan karnatakaಕ್ಕೂ ಕೂಡ ಐದು ಸಾವಿರ ಹದಿ ಹದ್- ಹದಿಮೂರು ಸಾವಿರ ಪೋಸ್ಟ್ ಕರಿತೀನಿ ಅಂತಂದ್ರೆ ಅವೆಲ್ಲ ನಾವು ಹೆಂಗ್ ಪೋಸ್ಟ್ ಮಾಡ್ಕೊಂಡ್ ಸರ್? ಪೋಸ್ಟ್ ಮಾಡ್ಕೋಬೇಕಪ್ಪ ಅಂದ್ರೆ ಇವು ನಾಲ್ಕು ಸೆಮ್ನ ರಿಸಲ್ಟ್ಗಳು ಕಂಪ್ಲೀಟ್ ಆಗಿರ್ಬೇಕು.